ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ವಜನ ವಶ್ಯತೆ ಎಂಬ ಫಲವನ್ನು ಕೊಡುವ 43ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಶ್ರೀದೇವಿಯ ಮೋಹಕವಾದ ಜಡೆಯ ವರ್ಣನೆ ಇದೆ. ಬನ್ನಿ ಆಲಿಸೋಣ.
ಧುನೋತು ಧ್ವಾಂತಂ ನ ಸ್ಥುಲಿತದಲಿತೇಂದೀವರವನಂ ಘನಸ್ನಿಗ್ಧಾಶ್ಲಕ್ಷ್ಣ್ಯಂ ಚಿಕುರನಿಕುರುಂಬಂ ತವ ಶಿವೆ ಯದೀಯಂ ಸೌರಭ್ಯಂ ಸಹಜಮುಪಲಬ್ಧುಂ ಸುಮನಸೋ ವಸಂತ್ಯಸ್ಮಿನ್ ಮನ್ಯೆ ವಲಮಥನವಾಟಿ ವಿಟಪಿನಾಂ.
ಹೇ ಭಗವತಿ, ನಿನ್ನ ತಲೆಗೂದಲು ಅರಳಿದ ಕನ್ನೈದಿಲೆಗಳ ಗೊಂಚಲಿನಂತೆ ದಟ್ಟವೂ ಸ್ನಿಗ್ಧವೂ ಮೃದುವೂ ಆಗಿದೆ. ಇದು ನನ್ನ ಅಜ್ಞಾನವೆಂಬ ಅಂಧಕಾರವನ್ನು ನಾಶಗೊಳಿಸಲಿ. ಇಂದ್ರನ ನಂದನವನದ ಕಲ್ಪತರುವಿನ ಹೂಗಳು ನಿನ್ನ ಕೇಶಪಾಶದಲ್ಲಿರುವ ಸಹಜ ಸುಗಂಧವನ್ನು ಪಡೆಯಲಿಕ್ಕಾಗಿ ಅಲ್ಲಿಯೇ ನೆಲೆಸುತ್ತವೆ ಎಂದು ಭಾವಿಸುತ್ತೇನೆ. ಫಲಾಪೇಕ್ಷೆಯಿಂದ ಈ ಶ್ಲೋಕವನ್ನು ಜಪಿಸಲು ಬಯಸುವವರು ಮೊದಲಿಗೆ ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ತಿಳಿಯಬಹುದು. ಈ ವಿಸ್ತಾರ ಪದಶಃ ಅರ್ಥವನ್ನು ತಿಳಿಸುವಂತಹ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಆ ವಿಡಿಯೋವನ್ನು ಹತ್ತಾರು ಬಾರಿ ಕೇಳುವುದರಿಂದ, ಆಳವಾಗಿ ಶ್ಲೋಕದ ಒಳಾರ್ಥವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಮುಂದೆ ಪೂಜೆ ಮಾಡುವಾಗ, ಜಪ ಮಾಡುವಾಗ ಅದು ಹೆಚ್ಚು ಅರ್ಥಗರ್ಭಿತವಾಗಿರುತ್ತದೆ. ಈ ಪೂಜೆ ಮಾಡುವಾಗ ಇಲ್ಲಿ ತೋರಿಸಿರುವ ಯಂತ್ರವನ್ನು ಬಳಸಿಕೊಳ್ಳಬಹುದು. ಈ ಯಂತ್ರ ಚಚ್ಚೌಕಾಕಾರವಾಗಿದ್ದು ಅದರ ನಾಲ್ಕೂ ಮೂಲೆಗಳಲ್ಲಿ ಒಟ್ಟು 8 ತ್ರಿಶೂಲಗಳನ್ನು ಭಿನ್ನ ಭಿನ್ನ ದಿಕ್ಕಿನಲ್ಲಿ ಜೋಡಿಸಿದ್ದಾರೆ. ಈ ಯಂತ್ರದ ಕೇಂದ್ರದಲ್ಲಿ ಶ್ರೀಂ ಶ್ರೀಂ ಎಂಬ ಬೀಜಾಕ್ಷರವಿದೆ. ಈ ಬೀಜಾಕ್ಷರವು ಸ್ಫುಟವಾಗಿ ನಿಮಗೆ ಅರ್ಥವಾಗುವಂತಹ ಲಿಪಿಯಲ್ಲಿ ನಿಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಕಾಣುವಂತೆ ಇರಬೇಕು. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಕೆತ್ತಿಸಿ ಪೂಜೆ ಮಾಡಿರಿ. ನೆನಪಿರಲಿ, ಬೀಜಾಕ್ಷರವು ಶ್ರೀಂ ಎಂಬುದಾಗಿದ್ದು ಅದು ಸ್ಪಷ್ಟವಾಗಿ ಕಾಣುವಂತಿರಬೇಕು. ಪೂಜೆಯ ಅವಧಿ 40 ದಿನಗಳು. ಇದನ್ನು ಪ್ರತಿನಿತ್ಯವೂ 3000 ಆವರ್ತಿ ಜಪಿಸಬೇಕು.
ಯಂತ್ರವನ್ನು ಉಂಗುರದಂತೆ ಧರಿಸಬೇಕೆಂದು ಕೂಡ ಹಿರಿಯರು ಹೇಳುತ್ತಾರೆ. ಅದನ್ನು ಹೇಗೆ ಉಂಗುರದಂತೆ ಮಾಡಿಕೊಳ್ಳುವುದು, ಅದನ್ನು ಮಡಿಸಿ ಮಾಡುತ್ತಾರೆಯೋ ಅಥವಾ ಹೇಗೆ ಮಾಡುತ್ತಾರೆ ಎಂಬುದನ್ನು ಯೋಗ್ಯ ವ್ಯಕ್ತಿಗಳಿಂದ ತಿಳಿದುಕೊಳ್ಳಬಹುದು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಫಲಾಪೇಕ್ಷೆ ಹೊಂದಿರುವವರು ಈ ಯಂತ್ರವನ್ನು ಉಂಗುರದಂತೆ ಧರಿಸಬೇಕಾಗುತ್ತದೆ. ಆದ್ದರಿಂದ ಮೊದಲೇ ಅಕ್ಕಸಾಲಿಗರಲ್ಲಿ ತಿಳಿಸಿದರೆ ಅದಕ್ಕೆ ತಕ್ಕಂತೆ ಸೂಕ್ತವಾಗಿ ಯಂತ್ರವನ್ನು ಮಾಡಿಸಿಕೊಳ್ಳಬಹುದು. ಪೂಜೆಯ ಅವಧಿ 40 ದಿನಗಳು. ಈ ಪೂಜೆಯ ಸಂದರ್ಭದಲ್ಲಿ ಬಳಸಬೇಕಾದಂತಹ ಅಂಗನ್ಯಾಸ, ಕರನ್ಯಾಸ ಅಂದರೆ ಜಪ ಮಾಡುವ ಸಮಯದಲ್ಲಿ ಜಪದ ಆರಂಭದಲ್ಲಿ ಬಳಸಬೇಕಾದ ಅಂಗನ್ಯಾಸ, ಕರನ್ಯಾಸ ಹಾಗೂ ಪಂಚೋಪಚಾರ, ಋಷಿ ಛಂದಸ್ಸು ಇವುಗಳನ್ನೆಲ್ಲ ಪ್ರತ್ಯೇಕವಾದ ಒಂದು ವಿಡಿಯೋದಲ್ಲಿ ಪೂಜಾ ವಿಧಿ ಎಂಬ ಹೆಸರಿನಲ್ಲಿ ನೀಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಂಡು ಜಪವನ್ನು ಇನ್ನಷ್ಟು ಉತ್ತಮವಾಗಿ ಮಾಡಿಕೊಳ್ಳಬಹುದು. ಜಪ ಸಂಖ್ಯೆ ಪ್ರತಿನಿತ್ಯವೂ 3000 ಬಾರಿ, 40 ದಿನಗಳು ಈ ಜಪವನ್ನು ಮಾಡಬೇಕು. ನೈವೇದ್ಯವಾಗಿ ಪ್ರತಿನಿತ್ಯವೂ ಜೇನುತುಪ್ಪವನ್ನು ಬಳಸಬೇಕು. ಆ ಜೇನುತುಪ್ಪವನ್ನು ಯಾರು ಫಲವನ್ನು ಅಪೇಕ್ಷಿಸುತ್ತಿರುವರೋ ಅವರು ಬಿಡದೆ ಸೇವಿಸಬೇಕು. ಅಂತಿಮವಾಗಿ ಈ ಜಪ ಮಾಡುವುದರ ಫಲ ಸಕಲ ಜನ ವಶೀಕರಣ ಎಂದು ಹೇಳಿದೆ. ಆದ್ದರಿಂದ ಎಚ್ಚರಿಕೆಯಿಂದ ಮಾಡಬೇಕು. ವಶೀಕರಣದ ಕಾರಣದಿಂದಾಗಿ ಯಾರು ಫಲಾಪೇಕ್ಷೆ ಹೊಂದಿರುವರೋ ಅವರಿಗೂ ತೊಂದರೆಯಾಗದಂತಿರಬೇಕು. ಅದೇ ರೀತಿ ಯಾರನ್ನು ಉದ್ದೇಶಿಸಿ ಮಾಡುತ್ತಿರುವಿರೋ, ಯಾರಿಂದ ತೊಂದರೆಯೋ ಅಥವಾ ಇನ್ನೇನೋ ಆಗಿದ್ದು ಅವರನ್ನು ವಶೀಕರಿಸುವುದರಿಂದ ಅವರಿಗೂ ಕೂಡ ಯಾವುದೇ ತೊಂದರೆಯಾಗದಂತೆ, ಅಂದರೆ ಒಟ್ಟಿನಲ್ಲಿ ಲೋಕಕ್ಕೆ ಯಾವುದೇ ತೊಂದರೆ ಸಂಭವಿಸದಂತೆ ಬಹಳ ಎಚ್ಚರಿಕೆಯಿಂದ ಇಂತಹ ಜಪ ಪೂಜೆಗಳನ್ನು ಮಾಡಬೇಕು. ಇದರಿಂದ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗದಂತೆ ನೋಡಿಕೊಳ್ಳಬಹುದು. ಈ ರೀತಿ ಫಲಾಪೇಕ್ಷೆ ಬಯಸುವವರಿಗಾಗಿ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಪ್ರತ್ಯೇಕವಾದ ವಿಡಿಯೋವೊಂದರಲ್ಲಿ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನೊಮ್ಮೆ ಕೇಳಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಳ್ಳಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.